ಇನ್ನು ದ್ರವ್ಯ ಅಂದರೆ ಬರೀ ಜೀವಸ್ವರೂಪ ಅಲ್ಲ, ಈ ದೇಹ. ದೇಹ ಮಾತ್ರ ಅಲ್ಲ, ದೇಹದೊಳಗಿರುವ ಇಂದ್ರಿಯಗಳು, ಇಂದ್ರಿಯಗಳು ಮಾತ್ರ ಅಲ್ಲ, ಹೊರಗಿರುವ ಉಪಕರಣಗಳು. ಈ ಧ್ವನಿವರ್ಧಕ ಇದೆ, ದೂರದಲ್ಲಿದ್ದು ಕೇಳುವವರಿಗೆ ಬೇರೆ ಮಾಧ್ಯಮಗಳಿವೆ, ಇವೆಲ್ಲ ದ್ರವ್ಯಗಳು. ಆ ಎಲ್ಲ ದ್ರವ್ಯಗಳಲ್ಲಿರುವಂತಹ ಒಂದು ವಿಶಿಷ್ಟವಾದ ಶಕ್ತಿ ಇದನ್ನು ಭಗವಂತ ಕೊಟ್ಟಿದ್ದಾನೆ. ದ್ರವ್ಯಂ ಕರ್ಮ ಚ ಕಾಲಶ್ಚ. ನೀವು ಕೂಡುವುದಕ್ಕಿರುವ ನೆಲ, ಇಷ್ಟು ದೊಡ್ಡದಾಗಿರುವಂತಹ ಆಕಾಶ, ಗಾಳಿ ಇದೆ, ಬೆಳಕಿದೆ, ಇದೆಲ್ಲವೂ ದ್ರವ್ಯ. ಇಲ್ಲಿ ನೀರಿನ ಕೆಲಸ ಅಂತೂ ಏನಿಲ್ವಾ ಅಲ್ವಾ? ನೀರೇನು ಬೇಕಾಗಿಲ್ಲ, ಪ್ರವಚನಕ್ಕೆ ನೀರೇ ಕೂಡುವುದಕ್ಕೆ ನೆಲ ಬೇಕು, ಪೃಥ್ವಿ ಅದೊಂದು ದ್ರವ್ಯ, ಆಕಾಶ ದ್ರವ್ಯ, ಗಾಳಿ ಇಲ್ಲದೆ ಕೂಡ್ಲಿಕ್ಕಾಗೋದಿಲ್ಲ, ಗಾಳಿ ಬೇಕು, ಸರಿ ದ್ರವ್ಯ, ಬೆಳಕು ಬೇಕು ದ್ರವ್ಯ. ನೀರಿಂದೇನು ಕೆಲಸ? ನೀವು ಕೂತಿದ್ದೀರಲ್ಲ, ನೀರಿದೆ ಅಂತ ಕೂತಿದ್ದೀರಿ. ದೇಹದೊಳಗೆ ನೀರಿನ ಅಂಶನೇ ಇರಲಿಲ್ಲ ಅಂದರೆ ಕೂಡ್ತಿರಲಿಲ್ಲ, ಇಲ್ಲೇ ಮಲಗ್ತಿದ್ರಿ ಡಿಹೈಡ್ರೇಷನ್ ಆಗಿದ್ದರೆ. ಹಾಗಾದರೆ ನೀರು ಬೇಕು, ಒಳಗೆ ಬೇಕು, ಮಾತನಾಡಲಿಕ್ಕೂ ನೀರು ಬೇಕು. ನೀರಿದ್ರೆ ಮಾತನಾಡಬಹುದು, ಛಾಂದೋಗ್ಯೋಪನಿಷತ್ತು ಹೇಳ್ತದೆ, ನೀರಿದ್ರೇನೆ ವಾಕ್ಶಕ್ತಿ ಬರ್ತದೆ. ನೀರಿನ ಆ ಸೂಕ್ಷ್ಮ ರೂಪ ನಮ್ಮ ವಾಕ್ಶಕ್ತಿಗೆ ಪ್ರಚೋದಕವಾಗ್ತದೆ. ಕೂಡುವುದಕ್ಕೂ ಎಚ್ಚರ ಇರುವುದಕ್ಕೂ ದೇಹದೊಳಗಿನ ನೀರಿನ ಅಂಶ ಬೇಕು, ಮಾತನಾಡುವುದಕ್ಕೂ ಬೇಕು. ಹಾಗಾದರೆ ದ್ರವ್ಯಂ, ದ್ರವ್ಯ ಏನೇನು ಕೆಲಸ ಮಾಡ್ತಾ ಇದೆ ನೋಡಿ. ಈ ಎಲ್ಲ ದ್ರವ್ಯಗಳು ಒಂದು ಪ್ರವಚನದ ಜ್ಞಾನಯಜ್ಞದ ಹಿನ್ನೆಲೆಯಲ್ಲಿ ಏನಿದೆ, ಎಲ್ಲವೂ ಇದೆ, ಎಲ್ಲವೂ ಬೇಕಾಗಿದೆ. ಇಷ್ಟೆಲ್ಲ ದ್ರವ್ಯಗಳನ್ನು, ಇಷ್ಟೆಲ್ಲ ಜನರ ದೇಹ, ಅಷ್ಟೆಲ್ಲ ಜನರ ಇಂದ್ರಿಯಗಳು, ಅಷ್ಟೆಲ್ಲ ಜನರ ಮನಸ್ಸು, ಅವರೆಲ್ಲರ ಬದುಕಿಗೆ, ಅವರೆಲ್ಲರ ಆರೋಗ್ಯಕ್ಕೆ ಬೇಕಾದ ಎಲ್ಲ ವಸ್ತುಗಳು, ಇದೆಲ್ಲವನ್ನೂ ಭಗವಂತ ಕೊಟ್ಟು ಒಂದು ಪುಣ್ಯ ಕಾರ್ಯ ಮಾಡಿಸುವುದಕ್ಕೆ ಆ ಭಗವಂತ ಪುಣ್ಯಾತ್ಮ ಅನ್ನೋ ಹಾಗಿಲ್ಲ. ಅವನಿಗೆ ಪುಣ್ಯನೂ ಇಲ್ಲ, ಪಾಪನೂ ಇಲ್ಲ. ಆದರೆ ಪುಣ್ಯ ನಿಯಾಮಕನಾದ್ದರಿಂದ ಪುಣ್ಯಾತ್ಮನಾದ ಆ ಭಗವಂತ ಈ ಒಂದು ಪುಣ್ಯ ಕಾರ್ಯವನ್ನು ಮಾಡಿಸುವುದಕ್ಕೆ ಅದೆಷ್ಟು ಉಪಕಾರಗಳನ್ನು ಮಾಡಿದ್ದಾನೆ ಅಂತ ನಾವು ಸ್ಮರಿಸದೆ ಈ ಜ್ಞಾನ ಕಾರ್ಯವನ್ನು ಮಾಡಿದರೆ ನಾವು ಹೇಗೆ ಕೃತಜ್ಞರಾಗುವುದಕ್ಕೆ ಸಾಧ್ಯ? ಕೃತಜ್ಞರಾಗದೇ ಇರೋದಕ್ಕೆ ಹೇಗೆ ಸಾಧ್ಯ? ಕೃತಜ್ಞರಾಗ್ತೇವೆ, ಕೃತಜ್ಞರಾಗೋದಿಲ್ಲ, ಅದು ದೊಡ್ಡ ಪಾಪ. ಹಾಗಾದರೆ ದ್ರವ್ಯಂ ಕರ್ಮ ಚ ಕಾಲಶ್ಚ ಸ್ವಭಾವೋ ಜೀವ ಏವಚ.
ಕಾಲ ಕಾಲ ಇದ್ದರೆ ತಾನೇ ಕಾರ್ಯಕ್ರಮ ಮಾಡಲಿಕ್ಕೆ ಸಾಧ್ಯ ಇದೆ. ಯಾವುದೇ ಕಾರ್ಯವನ್ನು, ಪ್ರವಚನದ ಬಗ್ಗೆ ಹೇಳ್ತಾ ಇದ್ದೇನೆ, ಪ್ರವಚನ ಮಾತ್ರ ಅಲ್ಲ, ಪ್ರವಚನ ಇರ್ಬೋದು, ದೇವರ ಪೂಜೆ ಇರ್ಬೋದು, ಊಟ ಇರ್ಬೋದು, ದಾನ ಇರಬಹುದು, ಪ್ರದಕ್ಷಿಣೆ ಇರಬಹುದು, ನಮಸ್ಕಾರ ಇರಬಹುದು, ಪಾರಾಯಣ ಇರಬಹುದು, ಅದಕ್ಕೊಂದು ಸಮಯ ಬೇಕು. ಅಷ್ಟು ಸಮಯ ಇದ್ರೇನೆ ಹತ್ತು ಶ್ಲೋಕ ಅನ್ನುವುದಕ್ಕೆ ಎಷ್ಟು ಸಮಯ ಬೇಕೋ ಅಷ್ಟು ಸಮಯ ಇದ್ದರೆ ಹತ್ತು ಶ್ಲೋಕಗಳನ್ನು ಪಠನ ಮಾಡಲಿಕ್ಕಾಗುತ್ತೆ. ಸಮಯ ಇಲ್ಲದೆ ಇದ್ದರೆ ಆಗುವುದಿಲ್ಲ. ಭಗವದ್ಗೀತೆಯನ್ನು ಪಾರಾಯಣ ಮಾಡಬೇಕು, ಹರಿಕಥಾಮೃತ ಸಾರ ಪಾರಾಯಣ ಮಾಡಬೇಕು, ಅದಕ್ಕೊಂದು ಸಮಯ ಬೇಕು. ಕಾಲಶ್ಚ ದ್ರವ್ಯಂ ಕರ್ಮ ಚ ಕಾಲಶ್ಚ ಸ್ವಭಾವೋ ಜೀವ ಏವಚ. ಇದೆಲ್ಲದರ ಮೇಲೆ ಸ್ವಭಾವ, ಆ ಆ ವಸ್ತುಗಳಲ್ಲಿರುವಂತಹ ವಿವಿಧವಾದ ವಿಚಿತ್ರವಾದ ಸ್ವಭಾವಗಳು, ಆ ಸ್ವಭಾವಗಳನ್ನು ದೇವರು ಹಾಗೆ ನಿಯಮನ ಮಾಡ್ತಾನೆ. ಇದು ಮೈಕಿದೆ, ಧ್ವನಿಯನ್ನು ವರ್ಧನ ಮಾಡುವುದು ಇದರ ಸ್ವಭಾವ. ಆ ಸ್ವಭಾವಕ್ಕೆ ತಕ್ಕಂತೆ ತನ್ನ ಕೆಲಸವನ್ನು ಅದು ಮಾಡ್ತಾ ಇದೆ ಎನ್ನುವ ಧೈರ್ಯದಿಂದ ನಾವು ಮಾಡ್ತಾ ಇದ್ದೇವೆ. ಅದು ತನ್ನ ಸ್ವಭಾವವನ್ನು ಬಿಟ್ಟರೆ ಏನು ತಕ್ಕ ಮಟ್ಟಿಗೆ ನಮ್ಮ ಧ್ವನಿ ಬರ್ತದೋ ಆ ಬರುವಷ್ಟು ನೇರವಾದ ಧ್ವನಿಯನ್ನು ಪ್ರಸಾರ ಮಾಡದೆ ಇನ್ನೂ ಕಡಿಮೆ ಮಾಡುವಂತಹ ವಿಪರೀತ ಸ್ವಭಾವ ಇದಕ್ಕೆ ಬಂದರೆ ಯಾವ ವಿಶ್ವಾಸದಿಂದ ನಾವು ಇದರ ಮುಂದೆ ಮಾತನಾಡೋದಕ್ಕೆ ಸಾಧ್ಯ? ಶ್ರದ್ಧೆಯಿಂದ ಕೇಳಿ ದೇವರಲ್ಲಿ ಭಕ್ತಿ ಮಾಡ್ತೀರಿ, ದೇವರ ಮಹಿಮೆಯನ್ನು ಕೇಳಿದಾಗ ಭಕ್ತಿ ಮೂಡುವುದು ಸಹಜವಾದ ಸ್ವಭಾವ ಅನ್ನುವ ವಿಶ್ವಾಸದಿಂದ ನಿಮ್ಮ ಎದುರಿಗೆ ನಾಲ್ಕು ಮಾತುಗಳನ್ನು ಹಂಚಿಕೊಳ್ಳುವ ಪ್ರಯತ್ನ ಮಾಡ್ತಾ ಇದ್ದೇವೆ. ಕೇಳಿದಷ್ಟು ದೇವರ ಮೇಲೆ ದ್ವೇಷನೇ ಬೆಳೀತದೆ ಅಂತಾದರೆ, ಸಿಟ್ಟು ಬಂದುಬಿಡ್ತದೆ ನೀವೆಲ್ಲ ಹೇಳಿದ ಕೇಳಿದರೆ ಅಂತಾದರೆ. ಹಾಗಾದರೆ ಪ್ರತಿಯೊಂದು ಹಂತದಲ್ಲಿಯೂ ಸ್ವಭಾವ ಇದೆ. ಧ್ವನಿವರ್ಧಕದ ಸ್ವಭಾವ, ಕೇಳುವವನ ಸ್ವಭಾವ, ಹೇಳುವವನ ಸ್ವಭಾವ, ದೇಹದ ಸ್ವಭಾವ, ಹೊರಗಿನ ಪಂಚಮಹಾಭೂತಗಳ ಸ್ವಭಾವ. ವಸ್ತುಗಳು ಇರುವುದು ಮಾತ್ರ ಅಲ್ಲ, ಅದರಲ್ಲಿರುವಂತಹ ಸ್ವಭಾವ ಏನಿದೆ ಅದನ್ನು ಭಗವಂತ ಏಕಪ್ರಕಾರವಾಗಿ ನಿಯಮನ ಮಾಡ್ತಾನೆ, ನಿಯಂತ್ರಣ ಮಾಡ್ತಾನೆ. ಇದೆಲ್ಲವನ್ನು ನಾವು ಚಿಂತನೆ ಮಾಡ್ತಾ ಹೋಗಬೇಕು. ಹೀಗೆ ಯಾವ ಒಂದು ಕಾರ್ಯವನ್ನು ಮಾಡಿದರೂ, ಅತೀ ಸಣ್ಣ ಕೆಲಸ ಇದ್ದರೂ ಕೂಡ ದ್ರವ್ಯಂ ಕರ್ಮ ಚ ಕಾಲಶ್ಚ ಸ್ವಭಾವೋ ಜೀವ ಏವಚ. ದಾನ ಕೊಡ್ತೀರಿ, ಚಾತುರ್ಮಾಸ್ಯ ಕಾಲದಲ್ಲಿ ಏನೇನೋ ದಾನಗಳನ್ನು ಕೊಡ್ತಾ ಇದ್ದೀರಿ ಅಂತ ಅಂದ್ಕೊಳ್ಳಿ. ದಾನ ಕೊಡಬೇಕಾದರೆ ಕೊಡುವ ವ್ಯಕ್ತಿ, ತೆಗೆದುಕೊಳ್ಳುವಂತಹ ಜೀವ, ಕೊಡುವಂತಹ ದ್ರವ್ಯ ವಸ್ತು, ಅದು ತಿನ್ನುವ ವಸ್ತುವೋ ಬೆಳ್ಳಿಯೋ ಬಂಗಾರವೋ ಅನ್ನವೋ ಏನೇ ಆಗಿರ್ಬೋದು, ಅದು ದ್ರವ್ಯ. ಅದನ್ನು ತಯಾರು ಮಾಡುವುದಕ್ಕೆ ಬೇಕಾದ ಕಾಲ, ಅಥವಾ ನೀವದನ್ನು ಗಳಿಸುವುದಕ್ಕೆ ಬೇಕಾದಂತಹ ಕಾಲ, ಕೊಡುವುದಕ್ಕೆ ಬೇಕಾದಂತಹ ಕಾಲ, ಹೀಗೆ ಚಿಂತನೆ ಮಾಡ್ತಾ ಹೋಗಬೇಕು. ಒಂದು ಇಲ್ಲ ಅಂತಾದರೂ ಕೂಡ ನೀವು ಮಾಡಬೇಕು ಅಂತಂದುಕೊಂಡ ವ್ರತ, ನೀವು ಮಾಡಬೇಕು ಅಂತಂದುಕೊಂಡಂತಹ ಕಾರ್ಯ ಅಪರಿಪೂರ್ಣವಾಗುತ್ತೆ, ಪರಿಪೂರ್ಣವಾಗೋದಿಲ್ಲ. ಹಾಗಾದರೆ ಹೀಗೆ ಮಾಡುವಂತಹ ಪ್ರತಿಯೊಂದು ಕಾರ್ಯದ ಹಿನ್ನೆಲೆಯಲ್ಲಿಯೂ ಕೂಡ ಈ ಅನುಸಂಧಾನವನ್ನು ನಾವು ಮಾಡುತ್ತಾ ಇದ್ದರೆ ಆಗ ಮಾಡಿದಂತಹ ಕರ್ಮ ಅದು ಯಶಸ್ವಿಯಾಗ್ತದೆ, ಪರಿಪೂರ್ಣವಾಗ್ತದೆ ಎನ್ನುವ ಅರ್ಥದಲ್ಲಿ ಶ್ರೀಮದಾಚಾರ್ಯರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ದ್ರವ್ಯಂ ಕರ್ಮ ಚ ಕಾಲಶ್ಚ ಸ್ವಭಾವೋ ಜೀವ ಏವ ಚ ಯದನುಗ್ರಹತಃ ಸಂತಿ ನ ಸಂತಿ ಯದುಪೇಕ್ಷಯ. ಕರ್ಮ ಶಬ್ದಕ್ಕೆ ನಾವು ಮಾಡುವಂತಹ ಕ್ರಿಯೆಗಳು ಅನ್ನುವ ಅರ್ಥ ಮೇಲ್ನೋಟಕ್ಕಿದೆ, ಅದೂ ಸರಿಯೇ. ಆದರೆ ಅದು ಮಾತ್ರ ಅಲ್ಲ, ಟೀಕಾಕೃತ್ಪಾದರು ಹೇಳಿದ್ದು ಪುಣ್ಯ ಪಾಪಗಳು, ಅದೃಷ್ಟ, ಅದು ಬಹಳ ಮಹತ್ವದ್ದು. ಅದೃಷ್ಟಂ ಸರ್ವತ್ರ ವಿಜಯತೆ ಅಂತ. ಯಾವ ಒಂದು ಕಾರ್ಯವನ್ನು ನಾವು ಮಾಡಬೇಕಾದರೂ ಕೂಡ ಅದರ ಹಿಂದೆ ಅದೃಷ್ಟ ಬೇಕು. ಅಂದರೆ ಮಾತ್ರ ಆ ಕಾರ್ಯವನ್ನು ನಾವು ಪರಿಪೂರ್ಣ ಮಾಡುವುದಕ್ಕೆ ಸಾಧ್ಯ. ಎಲ್ಲವೂ ದೇವರ ಅಧೀನ, ಇದಂತೂ ವಿಶೇಷವಾಗಿ ದೇವರ ಅಧೀನ. ಯಾಕೆ ಅಂದರೆ ಅದು ಅದೃಷ್ಟ. ಅದೃಷ್ಟ ಇದ್ದರೆ ಮುಂದೆ ಎಲ್ಲ ಮಾಡುವುದಕ್ಕೆ ಆಗುತ್ತೆ. ಯಾವ ಜನ್ಮದಲ್ಲಿ ನಾವು ಅದೃಷ್ಟವನ್ನು ಮಾಡಿರ್ತೇವೆ, ಹೇಗೆ ಮಾಡಿರ್ತೇವೆ ಎನ್ನುವುದು ಗೊತ್ತಿಲ್ಲ. ಇವತ್ತು ಮಾತನಾಡುತ್ತಾ ಇದ್ದೇವೆ ಅಂದರೆ ಹಿಂದೆ ಮಾಡಿದ ಯಾವುದೋ ಒಂದು ಪುಣ್ಯ ಒದಗಿ ಬಂದಿದೆ ಅಂತ ಊಹಿಸಿಕೊಳ್ಳಬಹುದು ಅಷ್ಟೇ ಬಿಟ್ಟರೆ, ಇಂತಹ ಒಂದು ಪುಣ್ಯ ಇದೆ, ಆ ಪುಣ್ಯ ಇದ್ದದ್ದರಿಂದ ನಿಶ್ಚಿತವಾಗಿಯೂ ಇವತ್ತು ನಾನು ಮಾತನಾಡ್ತೇನೆ ಅಂತ ಹೇಳೋ ಧೈರ್ಯ ಇಲ್ಲ. ಯಾಕೆಂದರೆ ಅದು ಅದೃಷ್ಟ, ಕಾಣಿಸೋದಿಲ್ಲ. ಅದರ ಹೆಸರೇ ಆಗಿದೆ, ಕಾಣದ ವಸ್ತು ಅಂತೇನೆ ಅದರ ಹೆಸರು. ಆದರೆ ಕಾಣದ ವಸ್ತುವಾಗಿದ್ದರೂ ಅದರ ಉಪಯೋಗ ಇಲ್ಲದೆ ಒಂದು ಸಣ್ಣ ಹುಲ್ಲುಕಡ್ಡಿಯೂ ಆಚೆ ಈಚೆ ಆಗೋ ಹಾಗಿಲ್ಲ. ಅಷ್ಟು ಅನಿವಾರ್ಯವಾದಂತಹ ವಸ್ತು. ಅಂತಹ ಅದೃಷ್ಟವನ್ನು ಪರಮಾತ್ಮ ನಿಯಮನ ಮಾಡ್ತಾ ಇರ್ತಾನೆ. ಒಂದು ಪುಣ್ಯ ಇದೆ, ಒಂದು ಶಬ್ದ ಮಾತನಾಡಬಹುದು. ಇನ್ನೊಂದು ಪುಣ್ಯ ಇದೆ, ಇನ್ನೊಂದು ಶಬ್ದ ಮಾತನಾಡಬಹುದು. ಒಂದು ಶಬ್ದ ಆದ ಮೇಲೆ ಇನ್ನೊಂದು ಶಬ್ದ ಸಂಬದ್ಧವಾಗಿ ಬರಬೇಕು. ಅಸಂಬದ್ಧವಾಗಿ ಏನೇನೋ ಮಾತನಾಡ್ತಾ ಹೋದರೆ ಮಾತು ಕೇಳೋದಿಲ್ಲ ಯಾರು, ತಲೆ ಕೆಟ್ಟಿದೆ ಅಂತಾರೆ. ಒಂದು ಶಬ್ದಕ್ಕೂ ಇನ್ನೊಂದು ಶಬ್ದಕ್ಕೂ ಸಂಬಂಧ ಇರಬೇಕು, ಅಸಂಬದ್ಧ ಪ್ರಲಾಪ ಆಗಬಾರದು. ಆ ಸಂಬಂಧ ಬರುವಂತೆ ಮಾಡುವುದಕ್ಕೂ ಪುಣ್ಯ ಬೇಕು. ಏನೂ ಪುಣ್ಯ ಇಲ್ಲ, ಮೂಕನಾಗ್ತಾನೆ. ಮಾತನಾಡುವ ಶಬ್ದ ಹೊರ ತರುವ ಪುಣ್ಯ ಇದ್ರೆ ಶಬ್ದಗಳು ಹೊರಗೆ ಬರ್ತದೆ, ಮೂಕನಾಗೋದಿಲ್ಲ. ಆದರೆ ಸರಿಯಾಗಿ ಮಾತಾಡಬೇಕು ಅಂತಿಲ್ಲ. ಸರಿಯಾಗಿ ಮಾತನಾಡುವುದಕ್ಕೊಂದು ಪುಣ್ಯ ಬೇಕು. ಹೀಗೆ ಒಂದೊಂದಕ್ಕೂ ನಮ್ಮ ಅದೃಷ್ಟ ಇದ್ದರೆ ಮಾತ್ರ ಒಂದು ಸೆಂಟೆನ್ಸ್ ನಾವು ಪೂರ್ಣ ಮಾಡಬಹುದು.
ಅದರಲ್ಲಿಯೂ ಲೌಕಿಕ ಹರಟೆಯನ್ನು ಹೊಡೆಯುವುದಕ್ಕೆ ಅದಕ್ಕೂ ಪುಣ್ಯ ಬೇಕೇ. ಪುಣ್ಯ ಇಲ್ಲದಿದ್ದರೆ ಮಾತೇ ಬರೋದಿಲ್ಲ. ಪುಣ್ಯ ಬೇಕು. ಆದರೆ ಭಗವಂತನ ವಿಷಯದಲ್ಲಿ ಮಾತನಾಡುವುದಕ್ಕೆ ಅದಕ್ಕಿಂತಲೂ ಸಾವಿರಾರು ಪಟ್ಟು ಹೆಚ್ಚು ಪುಣ್ಯ ಬೇಕು. ಸವಾಗ್ವಿಸರ್ಗೋ ಜಲತಾಘ ವಿಪ್ಲವಃ ಯಸ್ಮಿನ್ ಪ್ರತಿಶ್ಲೋಕಮಬದ್ಧವತ್ಯಪಿ ನಾಮಾನ್ಯನಂತಸ್ಯ ಯಶೋಂಕಿತಾನಿ ಯತ್ ಶೃಣ್ವಂತಿ ಗಾಯಂತಿ ಗೃಣಂತ್ಯಭೀಕ್ಷ್ಣಶಃ. ಬೇಕಾದಷ್ಟು ಸಾಹಿತ್ಯದ ಸೌಂದರ್ಯ ಇರಬಹುದು, ಅಲಂಕಾರ ಇರಬಹುದು, ಬೇಕಾದಷ್ಟು ಪ್ರಾಸಗಳಿರಬಹುದು, ಎಲ್ಲ ರೀತಿಯಿಂದ ಶಬ್ದದ ಸೌಷ್ಠವ ಇದ್ದರೂ ದೇವರ ಮಹಿಮೆ ಅಲ್ಲಿರಲಿಲ್ಲ ಅಂದರೆ ಅದು ವ್ಯರ್ಥ. ಆದರೆ ದೇವರ ಮಹಿಮೆ ಇದ್ದರೆ ಅಲ್ಲಿ ಯಾವ ಸೌಂದರ್ಯ ಇಲ್ಲದೇ ಇದ್ದರೂ ಅದು ಪರಮಮಂಗಲ ಅಂತ ಶ್ರೀಮದ್ ಭಾಗವತ ಹೇಳುತ್ತದೆ. ಅಂತಹ ಉತ್ತಮವಾದ ಶಬ್ದಗಳನ್ನು ಪ್ರಯೋಗ ಮಾಡುವುದಕ್ಕೆ ಭಗವಂತನ ಅನುಗ್ರಹ ಬೇಕು. ದೇವರ ಪೂಜೆಯನ್ನು ಮಾಡುವುದಕ್ಕೆ ಒಂದು ಸಣ್ಣ ಶಂಖದಿಂದ ನೀರನ್ನು ತೆಗೆದುಕೊಂಡು ದೇವರ ಮೇಲೆ ಹಾಕಬೇಕು ಅಂದರೆ ಅದಕ್ಕೊಂದು ಪುಣ್ಯ ಬೇಕು. ಅದನ್ನು ಹಾಕುವುದಕ್ಕೂ ಪುಣ್ಯ ಬೇಕು, ಹಾಕಿದರೆ ಮತ್ತೆ ಅಪಾರವಾದ ಪುಣ್ಯ ಬರ್ತದೆ. ಹೀಗೆ ಕರ್ಮ ಅಂದರೆ ಹಿಂದೆ ಕರ್ಮ, ಮುಂದೆ ಕರ್ಮ. ಶಾಲಿಗ್ರಾಮವನ್ನು ಮುಟ್ಟಿ ಪೂಜೆ ಮಾಡುವ ಸೌಭಾಗ್ಯ ಸಿಗುವುದಕ್ಕೆ ಪುಣ್ಯ ಬೇಕು. ಆ ಪುಣ್ಯವನ್ನು ಕೊಟ್ಟು ಪುಣ್ಯವನ್ನು ಉಪಯೋಗಿಸಿ ದೇವರು ಪೂಜೆ ಮಾಡಿಸ್ತಾನೆ. ಮಾಡೋದರಿಂದ ಮತ್ತೆ ಅಪಾರವಾದ ಪುಣ್ಯ ಬರ್ತದೆ. ಆ ಪುಣ್ಯವನ್ನು ಮತ್ತೆ ರಕ್ಷಣೆ ಮಾಡಿ ಇಡ್ತಾನೆ. ಯದನುಗ್ರಹತಃ ಕರ್ಮ ಯದನುಗ್ರಹತಃ ದ್ರವ್ಯಂ. ಈ ರೀತಿ ಹಿಂದೆ ಒಂದು ಪುಣ್ಯವನ್ನು ಪಾಪವನ್ನು ನಿಮಿತ್ತ ಮಾಡಿ ಅದಕ್ಕೆ ತಕ್ಕಂತೆ ಕಾರ್ಯವನ್ನು ಈಗ ಮಾಡಿಸ್ತಾನೆ. ಮಾಡಿದ ಕಾರ್ಯದಿಂದ ಮತ್ತೆ ಪುಣ್ಯ ಪಾಪಗಳನ್ನು ಪರಮಾತ್ಮ ಮುಂದೆ ಇವನ ಹೆಸರಿನಲ್ಲಿ ಸುರಕ್ಷಿತವಾಗಿಡ್ತಾನೆ. ಪುಣ್ಯವನ್ನೂ ಇಡ್ತಾನೆ, ಪಾಪವನ್ನೂ ಇಡ್ತಾನೆ, ಶಿಕ್ಷೆಯನ್ನೂ ಕೊಡ್ತಾನೆ. ಮತ್ತೆ ಅಂತಹ ತಪ್ಪು ಮಾಡಬಾರದು ಅನ್ನುವುದಕ್ಕೋಸ್ಕರ ಶಿಕ್ಷೆಯನ್ನೂ ಕೊಡ್ತಾನೆ ಪರಮಾತ್ಮ. ಎರಡನ್ನೂ ಸರಿಯಾಗಿ ಇಡ್ತಾನೆ. ಒಂದು ನಮಗೆ ಸಂತೋಷ, ಭರವಸೆ, ಇನ್ನೊಂದು ಎಚ್ಚರಿಕೆ. ನಾವು ಮಾಡಿದ ಯಾವ ದುಷ್ಕರ್ಮಗಳಿಗೂ ದೇವರು ಗಮನ ಕೊಡದೇ ಇರೋದಿಲ್ಲ, ಗಮನ ಕೊಡ್ತಾನೆ, ಅದರಿಂದ ಪಾಪ ಬರ್ತದೆ, ಬಂದದ್ದಕ್ಕೆ ಶಿಕ್ಷೆಯನ್ನು ಕೊಡ್ತಾನೆ. ನಾನು ಎಚ್ಚರಿಕೆಯಿಂದ ಇರಬೇಕು ಅನ್ನುವಂತಹ ಎಚ್ಚರಿಕೆಯ ಗಂಟೆಯನ್ನು ದೇವರು ಬಾರಿಸ್ತಾ ಇರ್ತಾನೆ. ಜೊತೆಗೆ ದೊಡ್ಡ ಭರವಸೆ, ನೀನು ಮಾಡಿದಂತಹ ಯಾವ ಕರ್ಮದ ಪುಣ್ಯವೂ ವ್ಯರ್ಥವಾಗಿ ಹೋಯಿತು, ಫಲ ಕೊಡದೆ ಹೋಯಿತು ಅಂತಾಗುವುದಿಲ್ಲ, ಫಲ ಕೊಟ್ಟೇ ಕೊಡ್ತಾನೆ ಎನ್ನುವಂತಹ ಒಂದು ವಿಶ್ವಾಸ ನಮಗಿರಬೇಕು. ದ್ರವ್ಯಂ ಕರ್ಮ ಚ ಕಾಲಶ್ಚ ಸ್ವಭಾವೋ ಜೀವ ಏವ ಚ ಯದನುಗ್ರಹತಃ ಸಂತಿ ನ ಸಂತಿ ಯದುಪೇಕ್ಷೆಯ. ಇಷ್ಟೇ ಅನುಸಂಧಾನವನ್ನು ಪ್ರತಿಯೊಂದು ಕರ್ಮದ ಹಿನ್ನೆಲೆಯಲ್ಲಿಯೂ ಕೂಡ ನಾವು ಮಾಡುತ್ತಾ ಹೋದರೆ ಆ ಕರ್ಮ ಪರಿಪೂರ್ಣವಾಗ್ತದೆ, ಸಾರ್ಥಕವಾಗ್ತದೆ.
ಇದು ಕೇವಲ ಏನೇನು ಈ ಶಬ್ದಗಳಿಂದ ನಾವು ಜೋಡಿಸಿಕೊಳ್ಳಬಹುದು ಅಂತ ನೆನಪು ಮಾಡಿಕೊಳ್ಳುವುದು ಮಾತ್ರ ಅಲ್ಲ, ಅದರ ಜೊತೆಗೆ ಭಕ್ತಿ ಇರಬೇಕು. ಇಷ್ಟೆಲ್ಲವನ್ನು ಕೊಡುವುದಕ್ಕೆ ದೇವರಿಗೆ ಏನು ಲಾಭ ಇಲ್ಲ, ಪ್ರಯೋಜನ ಇಲ್ಲ. ಕೇವಲ ನಮ್ಮ ಮೇಲಿನ ಪ್ರೀತಿಯಿಂದ, ವಾತ್ಸಲ್ಯದಿಂದ, ಅನುಗ್ರಹ ಬುದ್ಧಿಯಿಂದ ನನ್ನ ಉದ್ಧಾರಕ್ಕಾಗಿ ಭಗವಂತ ಇಷ್ಟೆಲ್ಲವನ್ನು ಕೊಟ್ಟಿದ್ದಾನೆ ಎನ್ನುವ ಒಂದು ಪ್ರೀತಿಯನ್ನು ಪರಮಾತ್ಮನಲ್ಲಿ ನಾವು ಮಾಡ್ತಾ ಇದ್ದರೆ ಆಗ ಮಾಡಿದಂತಹ ಕರ್ಮಗಳು ಪರಿಪೂರ್ಣವಾಗ್ತದೆ, ಸಾರ್ಥಕವಾಗ್ತದೆ. ಆ ಅನುಸಂಧಾನವನ್ನು ಭಗವಂತ ನಮಗೂ ನಿಮಗೂ ಎಲ್ಲರಿಗೂ ಕೊಳ್ಳಿ. ಶ್ರೀಮದ್ ಆಚಾರ್ಯರು ಗೀತಾ ತಾತ್ಪರ್ಯದಲ್ಲಿ ತಿಳಿಸಿದ್ದಾರೆ, ಕೇವಲ ಕೊನೆಗೆ ಮಾತ್ರ ಸ್ಮರಣೆ ಮಾಡಿದರೆ ಸಾಲದು, ಆದಿ ಮಧ್ಯ ಅಂತ್ಯದಲ್ಲಿ ಸ್ಮರಣೆ ಮಾಡಬೇಕು ಅಂತ. ಮುಂದೆ ಮಾಡಿಸುವ ಕರ್ಮ ಎಲ್ಲ ಭಗವಂತ ಮಾಡಿಸ್ತಾನೆ ಅಂತ ಮೊದಲು ಸಂಕಲ್ಪ, ಮಧ್ಯದಲ್ಲಿ ಮತ್ತೆ ಪರಮಾತ್ಮನ ಸ್ಮರಣೆ, ಕೊನೆಗೆ ಪುನಃ ಭಗವಂತನಲ್ಲಿ ಸಮರ್ಪಣೆಯನ್ನು. ಕರ್ಮಾದೌ ಕರ್ಮ ಮಧ್ಯೆ ತದುಪರಿಚ ಹರಿಂ ಪ್ರೇರಕಂ ಸಂಸ್ಮರಂತಹ ಅಂತ. ಕರ್ಮಾದಿಯಲ್ಲಿ, ಕರ್ಮ ಮಧ್ಯದಲ್ಲಿ, ಕರ್ಮದ ಕೊನೆಯಲ್ಲಿಯೂ ಭಗವಂತನೇ ಪ್ರೇರಕ, ಅವನೇ ಫಲಪ್ರದಾತ, ಅವನೇ ಸರ್ವನಿಯಾಮಕ, ಸರ್ವೋತ್ತಮ ಅನ್ನುವ ಅನುಸಂಧಾನ ಮನಸ್ಸಿನಲ್ಲಿ ಬರಬೇಕು. ಹಾಗೆ ಎಲ್ಲ ಕರ್ಮಗಳನ್ನು ಯಥಾಶಕ್ತಿಯಾಗಿ ಮಾಡುವ ಒಂದು ಶುಭ ಸಂಕಲ್ಪವನ್ನು, ಈ ಒಂದು ಶುಭ ವ್ರತವನ್ನು ನಾವು ಸ್ವೀಕಾರ ಮಾಡೋಣ. ನಾಳೆಯಿಂದ ಶಾಖವ್ರತ ಅಂತ ಎಲ್ಲ ಶಾಖವನ್ನು ಬಿಟ್ಟು ಹೇಗೆ ಭಗವಂತನಿಗೆ ಸಮರ್ಪಣೆ ಮಾಡಿ ಅದೊಂದು ವ್ರತ ಅಂತ ನಾವು ಮಾಡ್ತೇವೋ ಆ ರೀತಿಯಲ್ಲಿ ಈ ಕರ್ಮಗಳನ್ನು ಮಾಡುವ ಸಂದರ್ಭದಲ್ಲಿ ಅಹಂಕಾರ, ಮಮಕಾರ, ಎಲ್ಲ ವಸ್ತುಗಳು, ದ್ರವ್ಯಗಳು, ದೇಹ, ಇಂದ್ರಿಯ, ಮನಸ್ಸು, ಬುದ್ಧಿ ಇದೆಲ್ಲವೂ ನನ್ನದು ಅನ್ನುವಂತಹ ಮಮಕಾರ, ನಾನು ಸ್ವತಂತ್ರ, ಸ್ವತಂತ್ರಕರ್ತ, ನಾನು ಸಮರ್ಥ ಅನ್ನುವಂತಹ ಅಹಂಕಾರ, ಇವುಗಳನ್ನು ನಾವು ಪರಿತ್ಯಾಗ ಮಾಡುವ ಪ್ರಯತ್ನವನ್ನು ಮಾಡೋಣ. ಆ ವಿಧವಾದ ಒಂದು ಶ್ರೇಷ್ಠವಾದ ವ್ರತ ಇದು ಪರಿಪೂರ್ಣವಾಗುವಂತೆ ಗುರುಗಳು, ವಾಯುದೇವರು, ಭಗವಂತ ಅನುಗ್ರಹ ಮಾಡಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡೋಣ. ವಿಶೇಷವಾಗಿ ನಾಳೆ ದಿವಸ ಭಗವದ್ಭಕ್ತರು ತಪ್ತಮುದ್ರಾಧಾರಣೆಯನ್ನು ಮಾಡಿಸಿಕೊಳ್ಳುತ್ತೀರಿ. ಆ ಸಂದರ್ಭದಲ್ಲಿಯೂ ಈ ಅನುಸಂಧಾನ ಇರಲಿ. ದ್ರವ್ಯಂ ಕರ್ಮ ಚ ಕಾಲಶ್ಚ ಸ್ವಭಾವೋ ಜೀವ ಏವ ಚ ಯದನುಗ್ರಹತಃ ಸಂತಿ ನ ಸಂತಿ ಯದುಪೇಕ್ಷಯ. ಕೊಡುವ ಜೀವ, ತೆಗೆದುಕೊಳ್ಳುವ ಜೀವ ಎರಡೂ ಭಗವದಧೀನ. ಅದಕ್ಕಾಗಿ ಬೇಕಾದ ಕೊಡುವ ಕೈಗಳು, ತೆಗೆದುಕೊಳ್ಳುವ ಶರೀರ, ಈ ಶರೀರ, ಇಂದ್ರಿಯಗಳು, ಮನಸ್ಸು, ಬುದ್ಧಿ ತೆಗೆದುಕೊಳ್ಳಬೇಕು ಅನ್ನುವಂತಹ ಒಂದು ದೃಢ ಮನಸ್ಸು, ಎಷ್ಟೇ ಬಿಸಿ ಇದ್ದರೂ ಅದನ್ನು ಸಹನೆ ಮಾಡ್ತೇವೆ ಅನ್ನುವಂತಹ ಒಂದು ಶ್ರದ್ಧೆ, ಆ ವಿಶ್ವಾಸ, ಆ ಭಕ್ತಿ.
ಆ ಬಿಸಿ ಮಾಡುವ ತಾಪವನ್ನು ಕೊಡುವಂತಹ ಅಗ್ನಿ, ಅದು ಒಂದು ದ್ರವ್ಯ. ಮುದ್ರಾಧಾರಣೆಯನ್ನು ಸ್ವೀಕಾರ ಮಾಡುವಂತಹ ಈ ಒಂದು ಪವಿತ್ರವಾದ ಕಾರ್ಯದಿಂದ ಬರುವಂತಹ ಅದೃಷ್ಟ, ಶ್ರೇಷ್ಠವಾದ ಪುಣ್ಯ, ತೆಗೆದುಕೊಳ್ಳುವುದಕ್ಕೆ ಬೇಕಾದ ಒಂದು ಅದೃಷ್ಟ, ತೆಗೆದುಕೊಳ್ಳುವುದರಿಂದ ಕೋಟಿ ಕೋಟಿ ಪಾಪಗಳ ಪರಿಹಾರ ಹಾಗೂ ಮಹಾಪುಣ್ಯದ ಲಾಭ. ಉತ್ತಮವಾದಂತಹ ಶರೀರಕ್ಕೆ ಒಂದು ಸಂಸ್ಕಾರವನ್ನು ಕೊಟ್ಟು ದೇವರ ಪೂಜೆಯನ್ನು ಮಾಡುವುದಕ್ಕೆ, ಶಾಸ್ತ್ರಗಳ ಶ್ರವಣ ಮಾಡುವುದಕ್ಕೆ, ಸತ್ಕಾರ್ಯ ಮಾಡುವುದಕ್ಕೆ ಅರ್ಹತೆಯನ್ನು ತಂದುಕೊಡುವಂತಹ ಈ ಉತ್ತಮವಾದ ಸಂಸ್ಕಾರವನ್ನು ಪಡೆದುಕೊಳ್ಳುವ ಒಂದು ವಿಶೇಷವಾದ ಸೌಭಾಗ್ಯ. ಇದೆಲ್ಲವೂ ಕೂಡ ಯದನುಗ್ರಹತಃ ಸಂತಿ ನ ಸಂತಿ ಯದುಪೇಕ್ಷೆಯ ಎಂಬುದಾಗಿ ಚಿಂತನವನ್ನು ಮಾಡ್ತಾ, ತನು ನಿನ್ನದೋ, ಜೀವನ ನಿನ್ನದು, ಈ ಶರೀರವೇ ನಿನ್ನದು, ನಿನ್ನ ಅಧೀನ, ನನ್ನ ಬಾಹುಗಳು ನಿನ್ನ ಅಧೀನ, ನನ್ನ ಹೃದಯವೂ ನಿನ್ನ ಅಧೀನ, ನನ್ನ ಉದರವೂ ನಿನ್ನ ಅಧೀನ, ನನ್ನ ಇಡೀ ಶರೀರವೇ ನಿನ್ನ ಅಧೀನ ಎಂಬುದಾಗಿ ತಿಳಿದು ಆ ಪರಮಾತ್ಮನಿಗೆ ಶರೀರವನ್ನು, ಆತ್ಮವನ್ನು, ಮನಸ್ಸನ್ನು, ಇಂದ್ರಿಯಗಳನ್ನು ಎಲ್ಲವನ್ನೂ ಸಮರ್ಪಣೆ ಮಾಡುವಂತಹ, ಪಾಪಗಳನ್ನು ಕಳೆದುಕೊಳ್ಳುವಂತಹ ಪುಣ್ಯವನ್ನು ಸಂಪಾದನೆ ಮಾಡುವ ಒಂದು ದೊಡ್ಡ ಪ್ರಸಂಗ. ಆದರೆ ಇದೆಲ್ಲವೂ ಕೂಡ ಭಗವಂತನ ಅಧೀನವಾಗಿದ್ದು ಪರಮಾತ್ಮನೇ ಇದನ್ನು ಮಾಡಿಸ್ತಾನೆ ಎನ್ನುವ ಅನುಸಂಧಾನವನ್ನು ಆ ಮುದ್ರಾಧಾರಣೆಯ ಪ್ರಸಂಗದಲ್ಲಿಯೂ ಕೂಡ ಎಲ್ಲ ಭಗವದ್ಭ ಭಗವದ್ಭಕ್ತರು ನೀವು ತೆಗೆದುಕೊಳ್ಳುವಾಗಲೂ ಮಾಡಿ, ಅಕ್ಕಪಕ್ಕದವರನ್ನು ನೋಡುವಾಗಲೂ ಈ ಅನುಸಂಧಾನವನ್ನು ಮಾಡ್ತಾ ಸಾಕಷ್ಟು ಪುಣ್ಯದ ರಾಶಿಯನ್ನು ನಿಮ್ಮ ಮನಸ್ಸಿನ ಚೀಲದಲ್ಲಿ ತುಂಬಿಕೊಂಡು ವಿಶೇಷವಾಗಿ ಆ ಭಗವಂತನ ಪ್ರೀತಿಯನ್ನು ಪಡೆದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು.